ಸರಿಮಾ, ನಾನು ಹೊರಡ್ತೀನಿ.
ಎಲ್ರೂ ಇಲ್ಲೇ ಇದ್ದಾರೆ, ನೀ ಅಲ್ಲಿ ಒಬ್ನೇ ಹೋಗಿ ಏನ್ ಮಾಡ್ತೀಯಾ?
ಇಲ್ಲಿ ಕೆಲವ್ರ ಮುಖ ನೋಡ್ಕೊಂಡಿರೋದಕ್ಕಿಂತ ಅಲ್ಲಿ ನಾನು ಒಬ್ಬನೇ ಇರೋದು ಎಷ್ಟೋ ಮೇಲು. ನಾ ಹೊರಡ್ತೀನಿ.
ಏ ಇರೋ ಒಂದ್ ನಿಮಿಷ. ಭೂಮಿ, ಶ್ರವಣ್ ಹೊರಡ್ತಾನಂತೆ, ಅಡ್ಗೆ ಮನೇಲಿ ಪಾಯಸ ಇದೆಯಲ್ಲ, ಅದನ್ನ ಒಂದ್ ಬಾಕ್ಸಿಗೆ ಹಾಕೊಟ್ಬಿಡು. ಸರಿ ಅತ್ತೆ.
ಭೂಮಿ, ಒಂದು ನಿಮಿಷ. ಪಲ್ಲವಿ ಅಕ್ಕ, ಪಾಯಸನ ನೀವೇ ಒಂದು ಬಾಕ್ಸ್ ಹಾಕೊಂಡು ತೊಗೊಂಬರ್ತೀರಾ?
ಏ ಅಜಿತ್, ಭೂಮಿ ಪಾಯಸ ತಂದಿದ್ರೆ ಏನಾಗ್ತಿತ್ತು?
ಭೂಮಿ ಇವತ್ತಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳಮ್ಮ, ಅದಕ್ಕೆ ಪಲ್ಲವಿ ಅಕ್ಕಂಗೆ ಹೇಳ್ದೆ.
ನೋಡಕ್ ಚೆನ್ನಾಗಿದ್ದಾನೆ ಅಂತ ಅಜಿತ್ನ ಇಷ್ಟಪಟ್ಯೋ, ಅಥವಾ ನಿಮ್ಮಮ್ಮನ ಬಿಡ್ಸಕ್ಕೆ ದುಡ್ಡು ಬೇಕು ಅಂತ ದುಡ್ಡಿಗೆ ಆಸೆ ಪಟ್ಟು ಅವನ್ನ ಮದ್ವೆಗೆ ಒಪ್ಸಿದ್ಯೋ? ದುಡ್ಡಿಗೇನಾದ್ರೂ ಆಸೆ ಪಟ್ಟಿದ್ಯಾ ಅಂದ್ರೆ ಅದನ್ನ ಬೊಗಳು. ಎಷ್ಟು ದುಡ್ಡು ಬೇಕೆ ಅದನ್ನ ಬಿಸಾಕ್ತೀನಿ, ಆದ್ರೆ ನನ್ನ ಅಜಿತ್ನ ಬಿಟ್ಟು ತೊಲಗು. ಈ ಭೂಮಿ ಪರ್ಮನೆಂಟ್ ಆಗಿ ಮನೆಯಿಂದ ಹೊರಗ್ ಹೋಗದೆ ಇದ್ರು ಅಟ್ಲೀಸ್ಟ್ ಕೆಲ್ಸಕ್ಕಾದ್ರೂ ತೊಲಗ್ತಾ ಇದ್ದಾಳಲ್ಲ ಸದ್ಯ. ಅವಳು ಆಚೆ ಹೋಗಿ ಬರೋ ಗ್ಯಾಪಲ್ಲಿ ನಾನು ಅಜಿತ್ಗೆ ಮತ್ತೆ ಹತ್ರ ಆಗಕ್ ಟ್ರೈ ಮಾಡ್ಬೋದು.
ಕೆಲಸ ಅಂದ್ರೆ ಅದೇ ಸ್ಟೇಷನ್ ಮುಂದೆ ಟೀ ಮಾರೋ ಕೆಲಸ ಮಾಡ್ತಿದ್ಲಲ್ಲ, ಆ ಕೆಲ್ಸಕ್ಕ?
ಹೌದಪ್ಪ, ಅದೇ ಕೆಲಸ.
ಅಜೀತಾ, ನಿನ್ನ ಹೆಂಡತಿ ಆಗಿ ನಿನ್ನ ಸ್ಟೇಷನ್ ಮುಂದೆನೆ ಅಂತ ಚಿಕ್ಕ ಕೆಲಸ ಮಾಡ್ಬೇಕಾ?
ಅಪ್ಪ, ಇದು ಕೆಲವರಿಗೆ ಚಿಕ್ಕ ಕೆಲಸ ಅನ್ನಿಸ್ಬೋದು, ಆದರೆ ಯಾವ ಕೆಲಸನೂ ಚಿಕ್ಕದಲ್ಲಪ್ಪ. ಫೈವ್ ಸ್ಟಾರ್ ಹೋಟ್ಲಲ್ಲಿ ಐನೂರು ರೂಪಾಯಿ ಕೊಟ್ಟು ಕುಡಿಯೋ ಟೀಗಿಂತ ಭೂಮಿ ಮಾಡೋ ಟೀ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಮಾತು ಬಂತು ಅಂತ ಹೇಳ್ತಿದ್ದೀನಿ, ದಯವಿಟ್ಟು ಯಾರು ಬೇಸರ ಮಾಡ್ಕೋಬಾರ್ದು. ಕಾನೂನು ಪ್ರಕಾರ ಬೇಕಿದ್ರೆ ನಾನು ಅಫಿಡವಿಟ್ ಕೊಡ್ತೀನಿ. ಇವಳು ಮಾಡೋ ಟೀ ಯಾವ ಫೈವ್ ಸ್ಟಾರ್ ಹೋಟ್ಲ್ಗೂ ಕಮ್ಮಿ ಇರಲ್ಲ, ನಿಜ.
ಅವಳು ಕೆಲ್ಸಕ್ ಹೋಗ್ಲಿ, ತೊಂದ್ರೆ ಇಲ್ಲ. ಆದ್ರೆ ಅವಳು ಇಷ್ಟು ಬೇಗ ಕೆಲ್ಸಕ್ ಹೋಗ್ಬೇಕೇನೋ? ಹ್ಞೂ ಅತ್ತೆ, ಮನೇಲಿ ನಾನೇನ್ ಮಾಡ್ಲಿ?
ಮದುವೆಗೆ ಅಂತ ಸ್ವಲ್ಪ ದಿನ ರಜಾ ತಗೊಂಡಿದ್ಲು. ಈಗ ನಾನು ಡ್ಯೂಟಿಗೆ ಹೋಗ್ತಾ ಇದ್ದೀನಲ್ಲ, ಆ ರೀತಿ ಅವಳು ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಅಷ್ಟೇ.
ಅಜಿತ್, ದೇವ್ರ ಮನೆ ಮನೆತನದ ಸೊಸೆಂದ್ರು ಕೆಲ್ಸಕ್ ಹೋಗಲ್ಲ, ಅದ್ ನಂಗೆ ಇಷ್ಟ ಆಗಲ್ಲ.